Hi friends, welcome to Talent Career Academy Vijayapura YouTube channel. ಇವತ್ತಿನ ಈ ವಿಡಿಯೋದಲ್ಲಿ 2024 ಮೇ 23ರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ತಿಳಿದುಕೊಳ್ಳೋಣ. ವಿಶ್ವ ಜೀವ ವೈವಿಧ್ಯತೆಯ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಮೇ 22. ಪ್ರತಿ ವರ್ಷ ಮೇ 22ರಂದು ವಿಶ್ವ ಜೀವ ವೈವಿಧ್ಯತೆ ದಿನವನ್ನು ಆಚರಿಸಲಾಗುತ್ತದೆ. ಹಾಗಾದರೆ 2024ರ ವಿಶ್ವ ಜೀವ ವೈವಿಧ್ಯತೆಯ ದಿನದ ಥೀಮ್ ಏನಪ್ಪ ಅಂದರೆ "Be part of the plan", be part of the plan. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪಾಂಗ್ಪುಯಿ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? ಪಾಂಗ್ಪುಯಿ ರಾಷ್ಟ್ರೀಯ ಉದ್ಯಾನವನವು ಮಿಜೋರಾಂ ರಾಜ್ಯದಲ್ಲಿ ಕಂಡುಬರುತ್ತದೆ. ಈ ಮಿಜೋರಾಂ ರಾಜ್ಯದಲ್ಲಿ ಒಟ್ಟು ಎರಡು ನ್ಯಾಷನಲ್ ಪಾರ್ಕ್ಗಳಿವೆ. ಒಂದು ಪಾಂಗ್ಪುಯಿ ರಾಷ್ಟ್ರೀಯ ಉದ್ಯಾನವನ, ಇನ್ನೊಂದು ಮುರ್ಲೆನ್ ನ್ಯಾಷನಲ್ ಪಾರ್ಕ್. ಪಾಂಗ್ಪುಯಿ ನ್ಯಾಷನಲ್ ಪಾರ್ಕ್ ಇರುವಂಥ ಇನ್ನೊಂದು ಹೆಸರು ಅಂದರೆ ಬ್ಲೂ ಮೌಂಟೇನ್ ನ್ಯಾಷನಲ್ ಪಾರ್ಕ್ ಎಂದು ಸಹ ಕರೆಯುತ್ತಾರೆ. ಯಾವುದಕ್ಕಂದ್ರೆ ಪಾಂಗ್ಪುಯಿ ನ್ಯಾಷನಲ್ ಪಾರ್ಕ್ಗೆ ಬ್ಲೂ ಮೌಂಟೇನ್ ನ್ಯಾಷನಲ್ ಪಾರ್ಕ್ ಎಂದು ಸಹ ಕರೆಯುತ್ತಾರೆ. ಪಾಂಗ್ಪುಯಿ ನ್ಯಾಷನಲ್ ಪಾರ್ಕ್ ಇದು ಮಯನ್ಮಾರ್ ಗಡಿಯ ಸಮೀಪದಲ್ಲಿರುವಂಥ ಲಾಂಗ್ಟೈ ಜಿಲ್ಲೆಯಲ್ಲಿದೆ. ಅದೇ ರೀತಿಯಾಗಿ ಇದು ಪಾಂಗ್ಪುಯಿ ನ್ಯಾಷನಲ್ ಪಾರ್ಕು ಸಂಪೂರ್ಣವಾಗಿ ಪಾಂಗ್ಪುಯಿ ಪರ್ವತ ಅಥವಾ ಬ್ಲೂ ಮೌಂಟೇನ್ ಅನ್ನು ಒಳಗೊಂಡಿದೆ. ಈ ಬ್ಲೂ ಮೌಂಟೇನ್ ಎಂಬುದು ಮಿಜೋರಾಂ ರಾಜ್ಯದ ಅತ್ಯಂತ ಎತ್ತರವಾದ ಶಿಖರವಾಗಿದೆ. ಈ ಪಾಂಗ್ಪುಯಿ ಬೆಟ್ಟಗಳು ಮಿಜೋ ಬೆಟ್ಟಗಳಲ್ಲಿ ನೆಲೆಗೊಂಡಿವೆ. ಮಿಜೋ ಬೆಟ್ಟಗಳಿಗೆ ಇನ್ನೊಂದು ಹೆಸರು ಏನಪ್ಪ ಅಂದರೆ ಲೂಸಾಯಿ ಬೆಟ್ಟಗಳೆಂದು ಸಹ ಕರೀತಾರೆ. ಮಿಜೋ ಬೆಟ್ಟಗಳಿಗೆ ಲೂಸಾಯಿ ಬೆಟ್ಟಗಳು ಎಂದು ಸಹ ಕರೆಯುತ್ತಾರೆ. ಈ ಮಿಜೋ ಬೆಟ್ಟಗಳು ದೊಡ್ಡ ಪಾಟ್ಕೈ ಶ್ರೇಣಿಯ ಭಾಗವಾಗಿವೆ. ಅದೇ ರೀತಿಯಾಗಿ ಪಾಂಗ್ಪುಯಿ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹರಿಯುತ್ತಿರುವಂಥ ನದಿ ಯಾವುದಪ್ಪ ಅಂದರೆ ಕೋಲೋಡೈನ್ ನದಿಯು ಪಾಂಗ್ಪುಯಿ ರಾಷ್ಟ್ರೀಯ ಉದ್ಯಾನವನದ ಪೂರ್ವ ಭಾಗದಲ್ಲಿ ಹರಿಯುತ್ತದೆ. ಈ ನದಿಯು ಭಾರತ ಮತ್ತು ಮಯನ್ಮಾರ್ ನಡುವಿನ ಅಂತಾರಾಷ್ಟ್ರೀಯ ಗಡಿಯನ್ನು ನಿರ್ಮಿಸುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ Museum Day 2024 theme ಏನೆಂಬ ಪ್ರಶ್ನೆ ಇದೆ. ಅಂತಾರಾಷ್ಟ್ರೀಯ ಮ್ಯೂಸಿಯಂ ಡೇ ಅನ್ನು ಪ್ರತಿ ವರ್ಷ ಮೇ 18ರಂದು ಆಚರಿಸಲಾಗುತ್ತದೆ. 2024ರ ಥೀಮ್ ಏನಪ್ಪ ಅಂದರೆ ಶಿಕ್ಷಣ ಮತ್ತು ಸಂಶೋಧನೆಗಾಗಿ ವಸ್ತು ಸಂಗ್ರಹಾಲಯಗಳು ಎಂಬುದು ಥೀಮ್ ಆಗಿದೆ. ಅಂತಾರಾಷ್ಟ್ರೀಯ ಮ್ಯೂಸಿಯಂ ಡೇ ಅನ್ನು ಪ್ರತಿ ವರ್ಷ 1977ರಿಂದ ಮೇ 18ರಂದು ಆಚರಿಸಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ಇತ್ತೀಚೆಗೆ SFO technologies carbon ಕಡಿತ ಉಪಕ್ರಮವನ್ನು ಅನಾವರಣಗೊಳಿಸಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಇಸ್ರೋ. ಇಸ್ರೋದ ಅಧ್ಯಕ್ಷರಾದಂತಹ ಎಸ್ ಸೋಮನಾಥನ್ ಅವರು SFO technologies carbon ಕಡಿತ ಉಪಕ್ರಮವನ್ನು ಅನಾವರಣಗೊಳಿಸಿದರು. ಈ ಉಪಕ್ರಮದ ಉದ್ದೇಶ ಏನಪ್ಪಾ ಅಂದರೆ 2035ರ ವೇಳೆಗೆ 50% ಮತ್ತು 2047ರ ವೇಳೆಗೆ ಶೂನ್ಯ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಸಂಸ್ಥೆಯು ಸಿಕ್ಕಿಂನಲ್ಲಿ ವಿದ್ಯುತ್ ಪೂರೈಕೆಯನ್ನು ಹೆಚ್ಚಿಸಲು US$148.5 million ಸಾಲವನ್ನು ಅನುಮೋದಿಸಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್. ಈ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕು ಸಿಕ್ಕಿಂನಲ್ಲಿ 24x7 ವಿದ್ಯುತ್ತನ್ನು ಸಪ್ಲೈ ಮಾಡಲು ಅಭಿವೃದ್ಧಿ ಮಾಡಲಾದಂಥ ಅಭಿವೃದ್ಧಿಗೆ 148.5 US$ million ಸಾಲವನ್ನು ಘೋಷಿಸಿದೆ. ಇನ್ನು ADB ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಇದು ಸ್ಥಾಪನೆಯಾಗಿದ್ದು 1966 ಡಿಸೆಂಬರ್ 19ರಂದು. ಇದರ ಹೆಡ್ ಕ್ವಾರ್ಟರ್ ಇರೋದು ಮನಿಲಾ, ಫಿಲಿಪೈನ್ಸ್ನಲ್ಲಿರುವಂಥ ಮನಿಲಾದಲ್ಲಿ.
ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಆಫ್ರಿಕಾದಲ್ಲಿ ಕ್ಲೀನ್ ಅಡುಗೆಯ ಉದ್ಘಾಟನಾ ಶೃಂಗಸಭೆಯು ಎಲ್ಲಿ ನಡೆಸಲಾಯಿತು? Recently where was inaugural summit on clean cooking in Africa held? ಸರಿಯಾದ ಉತ್ತರ ಪ್ಯಾರಿಸ್. ಪ್ಯಾರಿಸ್ನಲ್ಲಿ ಇತ್ತೀಚೆಗೆ ಆಫ್ರಿಕಾದಲ್ಲಿ ನಡೆಯುತ್ತಿರುವಂತಹ ಕ್ಲೀನ್ ಕುಕ್ಕಿಂಗ್ ಶೃಂಗಸಭೆಯ ಉದ್ಘಾಟನಾ ಸಮಾರಂಭವನ್ನು ನಡೆಸಲಾಯಿತು. ಇನ್ನು ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಯಾವ ದಿನವನ್ನು ವಿಶ್ವ ಮಾಪನಶಾಸ್ತ್ರ ದಿನವನ್ನಾಗಿ ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಮೇ 20. ಪ್ರತಿ ವರ್ಷ ಮೇ 20ರಂದು ವಿಶ್ವ ಮಾಪನಶಾಸ್ತ್ರ ವರ್ಲ್ಡ್ ಮೆಟ್ರೋಲಾಜಿ ಡೇಯನ್ನಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನು ಆಚರಿಸಲು ಕಾರಣ ಏನಪ್ಪ ಅಂದರೆ, 1875ರಲ್ಲಿ ಪ್ಯಾರಿಸ್ನಲ್ಲಿ ಮೀಟರ್ ಕನ್ವೆನ್ಷನ್ಗೆ ಸಹಿ ಹಾಕಿದ ವಾರ್ಷಿಕೋತ್ಸವದ ನೆನಪಿಗಾಗಿ ಪ್ರತಿ ವರ್ಷ ಮೇ 20ನ್ನು ವಿಶ್ವ ಮಾಪನಶಾಸ್ತ್ರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಭಯೋತ್ಪಾದನಾ ವಿರೋಧಿ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮೇ 21. ಪ್ರತಿ ವರ್ಷ ಮೇ 21ನ್ನು ರಾಷ್ಟ್ರೀಯ ಭಯೋತ್ಪಾದನಾ ವಿರೋಧಿ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಆಗಸ್ಟ್ 20ನ್ನು ಪ್ರತಿ ವರ್ಷ ಸದ್ಭಾವನಾ ದಿವಸವನ್ನಾಗಿ ಆಚರಿಸಲಾಗುತ್ತದೆ. ಈ ಮೇ 21ರಂದು ರಾಷ್ಟ್ರೀಯ ಭಯೋತ್ಪಾದನಾ ದಿನವನ್ನು ಆಚರಿಸಲು ಕಾರಣ ಏನಪ್ಪ ಅಂದರೆ, 1991 ಮೇ 21ರಂದು ರಾಜೀವ್ ಗಾಂಧಿ ಅವರನ್ನು ಭಯೋತ್ಪಾದಕರು ಹತ್ಯೆಯನ್ನು ಮಾಡ್ತಾರೆ. ಹೀಗಾಗಿ ಈ ಒಂದು ದುರಂತಕ್ಕೆ ನೆನಪಿಗಾಗಿ ಪ್ರತಿ ವರ್ಷ ರಾಷ್ಟ್ರೀಯ ಭಯೋತ್ಪಾದನೆ ವಿರೋಧಿ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಅವರು ಆಗಸ್ಟ್ 20ರಂದು ಜನಿಸಿದ ಸವಿ ನೆನಪಿಗಾಗಿ ಪ್ರತಿ ವರ್ಷ ಆಗಸ್ಟ್ 20ರಂದು ಸದ್ಭಾವನ್ ದಿವಸ್ ಅಥವಾ ಸಾಮರಸ್ಯ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಅದೇ ರೀತಿಯಾಗಿ ಜನವರಿ 30ರಂದು ಪ್ರತಿ ವರ್ಷ ಹುತಾತ್ಮರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಜನವರಿ 30 ಈ ದಿನವೊಂದು 1948 ಜನವರಿ 30ರಂದು ಮಹಾತ್ಮ ಗಾಂಧಿ ಅವರನ್ನು ಹತ್ಯೆ ಮಾಡಿದ್ದಕ್ಕಾಗಿ ಪ್ರತಿ ವರ್ಷ ಜನವರಿ 30ರಂದು ಹುತಾತ್ಮರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದಿಷ್ಟು ಈ ಪ್ರಶ್ನೆಯಲ್ಲಿನ ಮಾಹಿತಿ. ಇನ್ನು ಮುಂದಿನ ಪ್ರಶ್ನೆ ತಿಳ್ಕೊಳ್ಳೋಣ. 2024ರ ಸಾಲಿನ G7 ಶೃಂಗಸಭೆಯನ್ನು ಯಾವ ದೇಶವು ಆಯೋಜಿಸುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಇಟಲಿ. ಇಟಲಿ ದೇಶವು 2024ನೇ ಸಾಲಿನ G7 ಶೃಂಗಸಭೆಯನ್ನು ಆಯೋಜಿಸುತ್ತದೆ. ಇಟಲಿ ದೇಶದಲ್ಲಿ ನಡೆಯುತ್ತಿರುವಂಥ 2024ರ G7 ಶೃಂಗಸಭೆಯು ಪ್ರಸ್ತುತ 50ನೇ ಶೃಂಗಸಭೆಯಾಗಿದೆ. ಎಷ್ಟನೇದಪ್ಪ ಅಂದರೆ 50ನೇದು. ಇನ್ನು ಈ ಶೃಂಗಸಭೆಯಲ್ಲಿ ಭಾರತಕ್ಕೆ ಪಾಲ್ಗೊಳ್ಳಲು G7 ಶೃಂಗಸಭೆಯಿಂದ ಆಹ್ವಾನವನ್ನು ಕಳುಹಿಸಲಾಗಿದೆ. ಇನ್ನು G7 ಶೃಂಗಸಭೆ, G7 countries ಬಗ್ಗೆ ತಿಳಿದುಕೊಳ್ಳುವುದಾದರೆ, G7ನಲ್ಲಿರುವಂಥ ದೇಶಗಳು Germany, UK, France, Canada, US, Italy, Japan ಇವಿಷ್ಟು G7 ರಾಷ್ಟ್ರಗಳು. ಅದೇ ರೀತಿ G8 ಅಪ್ಪ ಇದರ ಜೊತೆಗೆ ರಷ್ಯಾ ಒಂದು ಸೇರಿಕೊಳ್ಳುತ್ತದೆ. ಭಾರತವು G7 ಸದಸ್ಯ ರಾಷ್ಟ್ರವಾಗಿದೆ ಅಥವಾ ಇಲ್ಲ ಅಂತ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಭಾಳ ಸಲ ಕೇಳಿದ್ದಾರೆ. ಭಾರತವು G7 ಕಂಟ್ರಿಯ ಸದಸ್ಯತ್ವವನ್ನು ಹೊಂದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಯಾವ ಜಿಲ್ಲೆಯಲ್ಲಿ ಡ್ರೋನ್ ಸಿಂಪಡಣಾ ಕೇಂದ್ರವನ್ನು ಸ್ಥಾಪಿಸಲಾಗಿದೆ ಅಥವಾ ಸ್ಥಾಪನೆಗೆ ಮುಂದಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಕಲಬುರಗಿ. ಕಲಬುರಗಿಯಲ್ಲಿ ಪ್ರಸಕ್ತ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಘೋಷಿಸಲಾದಂಥ ಡ್ರೋನ್ ಕ್ಯಾಮೆರಾ ಮೂಲಕ ಕೀಟನಾಶಕ ಸಿಂಪಡಣೆಯ ಅತ್ಯಾಧುನಿಕ ಕೃಷಿ ತಂತ್ರಜ್ಞಾನ ಸ್ಥಾಪನೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಮುಂದಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಹೆಲಿಕಾಪ್ಟರ್ ದುರಂತದಲ್ಲಿ ನಿಧನ ಹೊಂದಿರುವಂಥ ಇಬ್ರಾಹಿಂ ರೈಸಿ ಯಾವ ದೇಶದ ಅಧ್ಯಕ್ಷರಾಗಿದ್ದರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಇರಾನ್. ಇರಾನ್ ದೇಶದ ಅಧ್ಯಕ್ಷರಾದಂತಹ ಇಬ್ರಾಹಿಂ ರೈಸಿ ಅವರು ಅಜರ್ಬೈಜಾನ್ ಪ್ರಾಂತ್ಯ ಗುಡ್ಡ ಪ್ರದೇಶದಲ್ಲಿ ಹೆಲಿಕಾಪ್ಟರ್ನಲ್ಲಿ ಇತ್ತೀಚೆಗೆ ನಿಧನರಾದರು. ಇವರ ನಿಧನದ ನಂತರ ಇರಾನ್ನ ಹಂಗಾಮಿ ಅಧ್ಯಕ್ಷರಾಗಿ ಯಾರನ್ನು ನೇಮಕ ಮಾಡಲಾಗಿದೆಯಪ್ಪ ಅಂದರೆ ಮೊಹಮ್ಮದ್ ಮೊಕ್ಬರ್ ಅವರನ್ನು ನೇಮಕ ಮಾಡಲಾಗಿದೆ. ಮೊಹಮ್ಮದ್ ಮೊಕ್ಬರ್ ಅವರು ಪ್ರಸ್ತುತ ಇರಾನ್ನ ಹಾಲಿ ಉಪಾಧ್ಯಕ್ಷರಾಗಿದ್ದರು. ಅವರನ್ನೇ ಹಂಗಾಮಿ ಅಧ್ಯಕ್ಷರನ್ನಾಗಿ ಪ್ರಮೋಟ್ ಮಾಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, 2024-25ನೇ ಸಾಲಿನ ಭಾರತೀಯ ಕೈಗಾರಿಕಾ ಒಕ್ಕೂಟದ ಅಧ್ಯಕ್ಷರಾಗಿ ಯಾರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಸಂಜೀವ್ ಪುರಿ. ಇವರು 2024-25ನೇ ಸಾಲಿನ ಭಾರತೀಯ ಕೈಗಾರಿಕಾ ಒಕ್ಕೂಟದ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಇವರು ಪ್ರಸ್ತುತ ITC ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಯಾರಪ್ಪ ಅಂದರೆ ಸಂಜೀವ್ ಪುರಿ ಅವರು. ಅದೇ ರೀತಿಯಾಗಿ 2024 ಮತ್ತು 25ನೇ ಸಾಲಿನ ಭಾರತೀಯ ಕೈಗಾರಿಕಾ ಒಕ್ಕೂಟದ ಉಪಾಧ್ಯಕ್ಷರಾಗಿ ಯಾರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರಪ್ಪ ಅಂದರೆ ಆರ್ ಮುಕುಂದನ್ ಅವರು. ಇವರು ಉಪಾಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಆರ್ ಮುಕುಂದನ್ ಅವರು ಪ್ರಸ್ತುತ ಟಾಟಾ ಕೆಮಿಕಲ್ಸ್ನ CEO ಆಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ 400 ಮೀಟರ್ T20 ವಿಭಾಗದ ಓಟದಲ್ಲಿ ವಿಶ್ವ ದಾಖಲೆಯೊಂದಿಗೆ ಚಿನ್ನದ ಪದಕವನ್ನು ಪಡೆದುಕೊಂಡಂತಹ ಭಾರತದ ಮಹಿಳೆ ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ದೀಪ್ತಿ ಜೀವಂಜಿ. ಇವರು 400 ಮೀಟರ್ ಓಟವನ್ನು ಕೇವಲ 55.7 ಸೆಕೆಂಡ್ನಲ್ಲಿ ಓಟವನ್ನು ಓಡಿ ಮುಗಿಸಿದ್ದಾರೆ. ಇದರ ಮೂಲಕ ಇವರು ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಅದರ ಜೊತೆಗೆ ಭಾರತಕ್ಕೆ ಒಂದು ಚಿನ್ನದ ಪದಕವನ್ನು ತಂದುಕೊಟ್ಟು ಭಾರತಕ್ಕೆ ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬೆಳ್ಳಿ ಭಾಗ್ಯಶ್ರೀ ಜಾಧವ್ ಅವರು ಶಾರ್ಟ್ ಪುಟ್ನಲ್ಲಿ ಬೆಳ್ಳಿಯ ಪದಕವನ್ನು ಜಯಿಸಿದ್ದಾರೆ. ಯಾರು? ಭಾಗ್ಯಶ್ರೀ ಜಾಧವ್ ಅವರು. ಇವರು ಶಾರ್ಟ್ ಪುಟ್ನಲ್ಲಿ ಬೆಳ್ಳಿಯ ಪದಕವನ್ನು ಜಯಿಸಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಭಾರತದ ಮೊದಲ ಬಾಹ್ಯಾಕಾಶ ಪ್ರವಾಸಿ ಎಂಬ ದಾಖಲೆಯನ್ನು ಯಾರು ನಿರ್ಮಿಸಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದು ಬಹಳಷ್ಟು ಮುಖ್ಯವಾದ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ ಗೋಪಿ ತೋಟ್ಕರ್. ಇವರು ಭಾರತದ ಮೊದಲ ಬಾಹ್ಯಾಕಾಶ ಪ್ರವಾಸಿ ಎಂಬ ದಾಖಲೆಯನ್ನು ನಿರ್ಮಿಸುತ್ತಾರೆ. ಇವರು ಅಮೆಜಾನ್ ಸಂಸ್ಥಾಪಕರಾದಂತಹ ಜೆಫ್ ಬೆಜೋಸ್ ಅವರ ಬ್ಲೂ ಒರಿಜಿನ್ ಬಾಹ್ಯಾಕಾಶ ಯಾನಕ್ಕೆ ತೆರಳಿದ 6 ಸದಸ್ಯರಲ್ಲಿ ಗೋಪಿ ತೋಟ್ಕರ್ ಅವರು ಸಹ ಒಬ್ಬರಾಗಿದ್ದಾರೆ. ಈ ಬಾಹ್ಯಾಕಾಶ ಪ್ರವಾಸ ಯೋಜನೆಯನ್ನು ಪ್ರಾರಂಭಿಸಿದವರು ಯಾರಪ್ಪ ಅಂದರೆ ಬ್ಲೂ ಒರಿಜಿನ್ ಸಂಸ್ಥೆಯ ಸಂಸ್ಥಾಪಕರು ಯಾರಪ್ಪ ಅಂದರೆ ಜೆಫ್ ಬೆಜೋಸ್. ಇವರು ಅಮೆಜಾನ್ ಸಂಸ್ಥೆಯ ಸಂಸ್ಥಾಪಕರು ಸಹ ಆಗಿದ್ದಾರೆ. ಅದೇ ರೀತಿ ಭಾರತದಲ್ಲಿ ಅಥವಾ ಭಾರತದ ಮೊದಲ ಬಾಹ್ಯಾಕಾಶ ಯಾನ ಮಾಡಿದ ವ್ಯಕ್ತಿ ಯಾರಪ್ಪ ಅಂದರೆ ರಾಕೇಶ್ ಶರ್ಮಾ. ಇವರು ರಾಕೇಶ್ ಶರ್ಮಾ 1984ರಲ್ಲಿ ಬಾಹ್ಯಾಕಾಶ ಯಾನ ಮಾಡ್ತಾರೆ. ಆದರೆ ಇವರು ಸಂಶೋಧನೆಗಾಗಿ ತೆರಳಿದ್ದರು. ಇವರು ಪ್ರವಾಸಕ್ಕಾಗಿ ತೆರಳಿದ್ದಾರೆ. ಯಾರಪ್ಪ ಅಂದರೆ ಗೋಪಿ ತೋಟ್ಕೂರ್ ಅವರು. ಇದಿಷ್ಟು ಇವರ ಬಗ್ಗೆ ಮಾಹಿತಿ. ಇನ್ನು ಈ ಹಿಂದೆ ನಡೆದಂಥ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ರಿವಿಷನ್ ನೋಡಿಕೊಳ್ಳೋಣ. ಪ್ರತಿ ವರ್ಷ ಯಾವ ದಿನವನ್ನು ಅಂತಾರಾಷ್ಟ್ರೀಯ ಬೆಳಕಿನ ದಿನವನ್ನಾಗಿ ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಮೇ 16. ಪ್ರತಿ ವರ್ಷ ಮೇ 16ರಂದು ಅಂತಾರಾಷ್ಟ್ರೀಯ ಬೆಳಕಿನ ದಿನವನ್ನು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಇತ್ತೀಚೆಗೆ ಭುವನೇಶ್ವರದಲ್ಲಿ ನಡೆದಂಥ 27ನೇ ಫೆಡರೇಷನ್ ಕಪ್ ಸೀನಿಯರ್ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಪುರುಷರ ಜಾವಲಿನ್ ಎಸೆತದಲ್ಲಿ ಚಿನ್ನದ ಪದಕವನ್ನು ಯಾರು ಪಡೆದುಕೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೀರಜ್ ಚೋಪ್ರಾ. ನೀರಜ್ ಚೋಪ್ರಾ ಅವರು ಪುರುಷರ ಜಾವಲಿನ್ ಎಸೆತದಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ 2023ರಲ್ಲಿ, ಸಾರಿ, 2024ರ ಗ್ಲೋಬಲ್ ಎಕ್ಸಲೆನ್ಸ್ ಅವಾರ್ಡನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ ಎಜುಕೇಷನಲ್ಲಿ. ಇದಕ್ಕೆ ಸರಿಯಾದ ಚಂದ್ರಕಾಂತ್ ಅವರಿಗೆ ನೀಡಲಾಗಿದೆ. ಯಾವ ದೇಶವು ಇತ್ತೀಚೆಗೆ 6G ಸಾಧನವನ್ನು ಅನಾವರಣಗೊಳಿಸಲಾಯಿತು ಎಂಬ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಜಪಾನ್. ಜಪಾನ್ ದೇಶವು ಇತ್ತೀಚೆಗೆ 6G ಸಾಧನವನ್ನು ಅನಾವರಣಗೊಳಿಸಲಾಯಿತು. ಸುದ್ದಿಯಲ್ಲಿ ಕಂಡುಬರುವ ಬುಲ್ವಾ ಖಂಡಾಂತರ ಕ್ಷಿಪಣಿಯನ್ನು ಯಾವ ದೇಶವು ಅಭಿವೃದ್ಧಿಪಡಿಸಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ರಷ್ಯಾ. ರಷ್ಯಾ ದೇಶವು ಬುಲ್ವಾ ಖಂಡಾಂತರ ಕ್ಷಿಪಣಿಯನ್ನು ಅನಾವರಣಗೊಳಿಸಿದೆ. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಲಿಂಕನ್ನು ಶೇರ್ ಮಾಡಿ. ಈ ವಿಡಿಯೋದ PDFಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಜಾಯ್ನ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.